ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ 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 ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ. ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಬೀದರ್ ಜಿಲ್ಲೆಯ ಹುಮನಾಬಾದ್ ಮತಕ್ಷೇತ್ರದಲ್ಲಿ ಶಾಸಕರಾದ ಸಿದ್ದಲಿಂಗಪ್ಪ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಉದ್ಘಾಟನೆ ಮತ್ತು ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಇದೇ ಏಪ್ರಿಲ್ ಇಪ್ಪತ್ತೇಳರಂದು ನೆರವೇರಲಿದೆ. ಹುಮನಾಬಾದ್ ಮತಕ್ಷೇತ್ರದ ಮೂಗನೂರು ಎಂಬ ಚಿಕ್ಕ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಕಾರ್ಯಕ್ರಮವು ಇದೇ ರವಿವಾರ ಸಾಯಂಕಾಲ ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಭಂತೆ ಜ್ಞಾನ ಸಾಗರ್ ಥೀರೋ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಭಾಲ್ಕಿ ಹಿರೇಮಠ ಸಂಸ್ಥಾನದ ನಾಡೋಜ ಶ್ರೀ ಬಸವಲಿಂಗ ಪಟ್ಟದೇವರು ಮತ್ತು ಬೆಲ್ದಾಳ ಶರಣರು ಬಸವ ಕಲ್ಯಾಣ ಸಂತರ ಆಶೀರ್ವಚನ ಮುಖಾಂತರ ಈ ಅದ್ಧೂರಿ ಕಾರ್ಯಕ್ರಮ ನಡೆಯಲಿದೆ. ಇನ್ನು ಕಾರ್ಯಕ್ರಮದ ಉದ್ಘಾಟರಾಗಿ ಉದ್ಘಾಟಕರಾಗಿ ಬೀದರ್ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವ ಈಶ್ವರ್ ಬಿ ಖಂಡ್ರೆಯವರು ಆಗಮಿಸಲಿದ್ದಾರೆ. ಹುಮನಾಬಾದ್ ಮತಕ್ಷೇತ್ರದ ಶಾಸಕರಾದ ಮಕ್ಕಳಲ್ಲಿ ಮಕ್ಕಳಾದ, ಯುವಕರಲ್ಲಿ ಯುವಕರಾದ, ಹಿರಿಯರಲ್ಲಿ ಹಿರಿಯರಾದ, ಯಾವುದೇ ಜಾತಿ ಭೇದ ಮಾಡದೆ ಎಲ್ಲರೂ ನಾವು ಒಂದಾಗಿ ಬಾಳೋಣ ಎಂಬ, ಎಲ್ಲರೂ ನಾವು ಅಣ್ಣ ತಮ್ಮಂದಿರಿಗಿಂತ ಹೆಚ್ಚಾಗಿ ಬದುಕೋಣ ಎಂಬ ಸ್ವಚ್ಛ ಶುದ್ಧ ಮನಸ್ಸು ಹೊಂದಿರುವ ಏಕೈಕ ಯುವ ನಾಯಕ ಅದು ನಮ್ಮ ಶಾಸಕರಾದ ಸಿದ್ದಲಿಂಗಪ್ಪ ಪಾಟೀಲ್. ಇವರು ಯಾರೇ ಕಷ್ಟದಿಂದ ಬಂದವರಿಗೆ ಬರಿಗೈಯಿಂದ ಹಿಂದಕ್ಕೆ ಕಳಿಸದೆ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅವರನ್ನ ಧೈರ್ಯ ತುಂಬುವ ವ್ಯಕ್ತಿಯು ಈ ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ಎಲ್ಲ ರೀತಿ ಜವಾಬ್ದಾರಿಯನ್ನ ತಾವೇ ಹೊತ್ತುಕೊಂಡಿದ್ದಾರೆ. ಇದು ಗ್ರಾಮಸ್ಥರಲ್ಲಿ ಮತ್ತು ಜನರಲ್ಲಿ ಖುಷಿ ತಂದಿದೆ. ಇನ್ನು ಗ್ರಾಮಸ್ಥರು ಮತ್ತು ಜನರ ಅಭಿಪ್ರಾಯದಂತೆ ಸ್ವಚ್ಛ ಮನಸ್ಸಿನಿಂದ ಬೇಡಿದ್ದು ನೀಡುವ ಏಕೈಕ ಶಾಸಕ ಎಂದರೆ ಅದು ನಮ್ಮ ಸಿದ್ದಲಿಂಗಪ್ಪ ಪಾಟೀಲ್ ಎನ್ನುತ್ತಿದ್ದಾರೆ. ಬೀದರ್ ಜಿಲ್ಲೆಯ ಎಲ್ಲ ಶಾಸಕರು, ಸಚಿವರು, ಸಂಸದರು, ರಾಜಕೀಯ ಹಿರಿಯ ಮತ್ತು ಯುವ ಮುಖಂಡರು, ಸಮಾಜದ ಎಲ್ಲ ಗಣ್ಯಮಾನ್ಯರು, ಸಂಘ ಸಂಸ್ಥೆಗಳ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಸಾಹಿತಿಗಳು, ಚಿಂತಕರು, ಬುದ್ಧಿಜೀವಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಶಾಸಕರಾದ ಸಿದ್ದಲಿಂಗಪ್ಪ ಪಾಟೀಲ್ ಅವರು ಮಾಧ್ಯಮಗಳ ಮುಖಾಂತರ ಮನವಿ ಮಾಡಿಕೊಂಡಿದ್ದಾರೆ.
ಇನ್ನು ಈ ಶುಭ ಕಾರ್ಯಕ್ರಮದ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಕಲ್ಲಪ್ಪ ಜೀವಣಗಿ, ಗೌರವಾಧ್ಯಕ್ಷರಾದ ಪ್ರಕಾಶ್ ಕಲಾ, ಸಮಿತಿಯ ಹಲವಾರು ಸದಸ್ಯರು, ಗ್ರಾಮದ ಹೆಣ್ಣು ಮಕ್ಕಳು, ಮುದ್ದು ಮಕ್ಕಳು, ಹಿರಿಯರು, ಕಿರಿಯರು, ಮುಖಂಡರು ಎಲ್ಲರೂ ಸೇರಿಕೊಂಡು ಅತ್ಯಂತ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸಿ ಯಶಸ್ವಿಗೊಳಿಸಬೇಕೆಂದು ಮಾಧ್ಯಮಗಳ ಮೂಲಕ ತಿಳಿಸಿದ್ದಾರೆ. ತಾವು ಬನ್ನಿ, ನಿಮ್ಮ ಸಂಗಡಿಗರನ್ನು ಕರೆತನ್ನಿ, ಬೇರೆಯವರಿಗೂ ಹೇಳಿ ಕಾರ್ಯಕ್ರಮಕ್ಕೆ ಬನ್ನಿ. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಎಲ್ಲ ಮೂಗನೂರು ಗ್ರಾಮಸ್ಥರು ಹಮ್ಮಿಕೊಂಡಿದ್ದು, ಹುಮನಾಬಾದ್ ಮತಕ್ಷೇತ್ರದ ಶಾಸಕನಾಗಿ ತಮ್ಮೆಲ್ಲರ ಸಮಸ್ತ ಹುಮನಾಬಾದ್ ಮತಕ್ಷೇತ್ರದ ಮಹಾಜನತೆಯಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅಂದು ಸಾಯಂಕಾಲ ಅಂದ್ರೆ ಇಪ್ಪತ್ತೇಳು ಸಾಯಂಕಾಲ ನಾಲ್ಕು ಹದಿನೈದು ನಾಲ್ಕುವರೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭವ್ಯವಾದಂತಹ ಮೂರ್ತಿ ಅನಾವರಣ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತಿದ್ದೇನೆ. ಧನ್ಯವಾದಗಳು. ಎದು ನೋಡ್ಬಿಟ್ಟ ಜೈ ಹುಡುಗ ವಿಡಿಯೋ.
बोलो भीम भगवान की बोलो भीम भगवान की. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಈಗ ಹತ್ತಕ್ಕ ಅಂಬೇಡ್ಕರ್ ಜಾಗಿ ಮೇಲೆ ಮೀಟಿಂಗ್ ಅದ, ಎಲ್ಲರೂ ಬರ್ರಪ್ಪ.